CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಫುಡ್ ಪಾಯ್ಸನ್ನಿಂದ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ವಾಂತಿ ಭೇದಿ, ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ ಪಾಟೀಲ್. ಗುರುನಾನಕ್ ಶಾಲೆ ಸುವರ್ಣ ಮಹೊತ್ಸವ, ಮ್ಯಾರಥಾನ್ ಲೋಗೋ ಬಿಡುಗಡೆ, ಐದು ಸಾವಿರ ಮಕ್ಕಳು ಭಾಗವಹಿಸುವ ನಿರೀಕ್ಷೆ ರೇಷ್ಮಾ ಕೌರ್. ಪುಣೆಯ ಭೋಸರಿ ಕ್ಷೇತ್ರದಲ್ಲಿಅಬ್ಬರದ ಪ್ರಚಾರ, ಅಭ್ಯರ್ಥಿ ಗೆಲುವು ಖಚಿತ, ರೈತರ ಜಮೀನು ವಕ್ಫ್ ಆಸ್ತಿ ಮಾಡುತ್ತಿದೆ ಕಾಂಗ್ರೆಸ್ ಸರ್ಕಾರ, ಪ್ರಭು ಚವ್ಹಾಣ್. ಇಪ್ಪತ್ತರಂದು ತ್ರೆöÊಮಾಸಿಕ ಕೆಡಿಪಿ ಸಭೆ. ತಂಗಳ ಆಹಾರ ಸೇವಿಸಿ ಫುಡ್ ಪಾಯ್ಸನ್ನಿಂದಾಗಿ ನೂರಕ್ಕೂ ಹೆಚ್ಚಿನ ಮಕ್ಕಳು ಅಸ್ವಸ್ಥತೆಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಘಟನೆಯು ಹುಮನಾಬಾದ್ ತಾಲೂಕಿನ ಕಲ್ಲೂರು ಗ್ರಾಮದ ಹತ್ತಿರದಲ್ಲಿರುವ ಬಸವತೀರ್ಥ ವಿದ್ಯಾಪೀಠ ಶಾಲೆಯಲ್ಲಿ ನಡೆದಿದೆ. ಮಂಗಳವಾರ ದಿವಸ ಮಾಡಿರುವ ಅನ್ನಕ್ಕೆ ಒಗ್ಗರಣೆ ಕೊಟ್ಟಿರುವ ಅನ್ನವನ್ನು ಬುಧವಾರ ಸೇವಿಸಿದ ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡಿತು. ಅಸ್ವಸ್ಥಗೊಂಡಿರುವ ಮಕ್ಕಳು ಹುಮನಾಬಾದ್ ತಾಲೂಕು ಆಸ್ಪತ್ರೆ ಚಿಕಿತ್ಸೆ ಪಡೆದಿದ್ದಾರೆ. ಅನಾರೋಗ್ಯದಿಂದ ಚೇತರಿಸಿಕೊಳ್ಳುತ್ತಿದ್ದಾರೆ. ಸುದ್ದಿ ತಿಳಿಯುತ್ತಲೇ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಹಾಗೂ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿರುವ ಅಭಿಷೇಕ್ ಪಾಟೀಲ್ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಜೊತೆ ಮಾತನಾಡಿ ಆರೋಗ್ಯ ಕುರಿತು ವಿಚಾರಿಸಿದರು. ಮಕ್ಕಳಿಗೆ ಕೂಡಲೇ ಕಡಿಮೆ ಆಗುವಂತೆ ಅಗತ್ಯವಾದ ಚಿಕಿತ್ಸೆ ನೀಡಲು ವೈದ್ಯರಿಗೆ ಸಲಹೆ ನೀಡಿದರು. ಏಕಕಾಲಕ್ಕೆ ನೂರಕ್ಕೂ ಹೆಚ್ಚಿನ ಮಕ್ಕಳಿದ್ದು ಅದಕ್ಕಾಗಿ ಮಕ್ಕಳ ಚಿಕಿತ್ಸೆ ಕೊಡುವುದಕ್ಕೆ ವಿಳಂಬವಾಗದಂತೆ ನೋಡಬೇಕು ಎಂದು ತಿಳಿಸಿದರು.
ପାଣି ପିଇ ଛାତିର ବଡ଼ କାହିଁ।
ಅದು ಹೇಳಪ್ಪ ಅವ್ರಿಗೆ ನಮ್ಮ ಇರ್ತದೆ.
ಹೋಗಿನಿ ಸರ್, ಎಷ್ಟೋ ಸರಿ ಮಾತಾಡೀನಿ ಸರ್, ಹೋಗಿ ಸ್ಯಾಂಪಲ್ ತಗೋತೀನಿ ಅಂತ ಹೇಳಿ.
ಅಲ್ಲೊಂದು ಕೊಟ್ಕಲ್ಸಿ ಟೀಮ್ ನೋಡೋಣ ಏನಾಗ್ತದೆ. ಕೇರ್ ಇಲ್ಲ, ಕೇರ್ ತಗೋರಿ. ಏ ಹಂಗಾಗಿ ಅವ್ರೆ ಏನಿಲ್ಲ, ಏನಾಗಿದೆ, ಒಂದು ಫುಡ್ ಪಾಯ್ಸನ್ ಆಗಿ ಹುಡುಗರಿಗೆ ಒಂದು ನೂರ ಐವತ್ತು ಜನರಿಗೆ ಇದು ಆಗಿದೆ. ಇದು ಏನಿಲ್ಲ ಅಂತ. ಹಾ ಹಾ ಕಲ್ಲೂರ್ ಕಲ್ಲೂರ್ ಬಸವತೀರ್ಥ ಬಸವತೀರ್ಥ ಅಂತ ಮಠ ಇದೆ ಅಲ್ಲಿ. ಓಕೆ, ಇಲ್ಲಿ ಎಲ್ಲರೂ ಜನ ಬಂದು ಒಳಗ್ ಇದು ಆಗ್ತದ, ಡಾಕ್ಟರ್ಗಳಿಗೆ ಟ್ರೀಟ್ಮೆಂಟ್ ಮಾಡಕ್ ಇದು ಆಗ್ತದ, ಕಷ್ಟ ಆಗ್ತದ.
ಹೊರ ಹೊರಗೆ ಕಳಿಸ್ತಾ ಇದ್ದೀನಿ ಸರಿ.
ಯಾರ್ ಪೇರೆಂಟ್ಸ್ ಇರ್ತಾರೋ ಅವ್ರಿಗೆ ಕೊಟ್ಟು ಕಳ್ಸ್ರಿ. ಉಳ್ಕಿ ಜನ ನೋಡ್ಲಕ್ ಹೋಗಿ ಪಾಪ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಲಕ್ ಬಿ ಕಷ್ಟ ಆಗ್ತದ. ಡಾಕ್ಟರ್ ಹೇಳೋರು ಯಾರು ಹೋಗೋದಿಲ್ಲ, ಉಲ್ಟಾ ಅವ್ರ ಜೊತೆ ಕಚ್ಚಾಡ್ತಾರ.
ಕಳಿಸ್ತೇನೆ ಸರ್.
ಸ್ವಲ್ಪ ಒಂದಿಬ್ಬರು ಕಾನ್ಸ್ಟೇಬಲ್ ಹಾಕಿ ಪೇರೆಂಟ್ಸ್ ಇದ್ರು ನೋಡಲೆಕ್ಕ, ಉಳ್ಕಿ ಜನ ಸುಮ್ನೆ ಕ್ಯಾತಿ ಮುಸ್ತಫ ನೋಡ್ರಿ ಅದು ನೋಡ್ರಿ. ಆಯ್ತು, ಓಕೆ ಡಾಕ್ಟರ್, ಓಕೆ, ಕೇರ್ ತಗೋರಿ ಸ್ವಲ್ಪ ಕೇರ್. ಸರ್, ನಿಮ್ ಜವಾಬ್ದಾರಿ ಜಾಸ್ತಿ ಇದೆ ನೋಡಿ.
ಬರುವ ವರ್ಷ ಎರಡ್ ಸಾವಿರ ಇಪ್ಪತ್ತೈದು ಜನವರಿ ಹನ್ನೆರಡಕ್ಕೆ ಗುರುನಾನಕ್ ಶಾಲೆ ಪ್ರಾರಂಭಿಸಿ ಐವತ್ತು ವರ್ಷ ಮಹೋತ್ಸವ ಸಂಭ್ರಮಾಚರಣೆ ಪ್ರಯುಕ್ತ ಹಮ್ಮಿಕೊಂಡಿರುವ ಮ್ಯಾರಥಾನ್ ಲೋಗೋ ಸಂಸ್ಥೆಯ ಉಪಾಧ್ಯಕ್ಷೆ ರೇಷ್ಮಾ ಕೌರ್ ಬಿಡುಗಡೆ ಮಾಡಿದರು. ನಂತರ ಅವರು ಮಾತನಾಡಿ, ಸುವರ್ಣ ಮಹೋತ್ಸವದ ಪ್ರಯುಕ್ತ ಮಕ್ಕಳಿಗಾಗಿ ಹಮ್ಮಿಕೊಂಡಿರುವ ಮ್ಯಾರಥಾನ್ ಕ್ರೀಡಾಕೂಟದಲ್ಲಿ ಸುಮಾರು ಐದು ಸಾವಿರ ಮಕ್ಕಳು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಅವರು ಮಾಹಿತಿ ನೀಡಿದರು. ಮ್ಯಾರಥಾನ್ ಕ್ರೀಡಾಕೂಟ ನಾಲ್ಕು ಭಾಗಗಳಲ್ಲಿ ವಿಂಗಡಿಸಲಾಗಿದ್ದು, ಮೂರು ಕಿಲೋಮೀಟರ್, ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ಹಾಗೂ ಇಪ್ಪತ್ತೊಂದು ಕಿಲೋಮೀಟರ್ ಸ್ಪರ್ಧೆ ಇಡಲಾಗಿದೆ ಎಂದರು. ಜನವರಿ ಹನ್ನೆರಡರಂದು ಹಮ್ಮಿಕೊಂಡಿರುವ ಮ್ಯಾರಥಾನ್ ಕ್ರೀಡೆಯಲ್ಲಿ ಜಿಲ್ಲೆಯ ಎಲ್ಲ ಮಕ್ ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಮಾಡಿ ಪಡೆದುಕೊಳ್ಳಲು ಮನವಿ ಮಾಡಿದರು. ನಮ್ಮ ಸಂಸ್ಥೆಯಿಂದ ವಿದ್ಯಾಭ್ಯಾಸ ಮಾಡಿದ ಸಾವಿರಾರು ಮಕ್ಕಳು ಉನ್ನತ ವ್ಯಾಸಂಗ ಮಾಡಿ ದೇಶ ಹಾಗೂ ವಿದೇಶಗಳಲ್ಲಿ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದ ಅವರು, ಶೇಕಡಾ ಎಪ್ಪತ್ತರಷ್ಟು ಮಕ್ಕಳು ವಿದ್ಯಾ ನಗರದಲ್ಲಿ ವೈದ್ಯರಾಗಿ ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಮಕ್ಕಳು ಶಿಕ್ಷಣದ ಜೊತೆಯಲ್ಲಿ ಅವರ ದೇಹದಾರ್ಢ್ಯತೆಗೂ ಗಮನ ಹರಿಸಲಾಗಿದೆ. ಮಕ್ಕಳು ಆರೋಗ್ಯವಂತರಾಗಿದ್ದರೆ ಅವರು ಭವಿಷ್ಯದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಲು ಸಾಧ್ಯವಿದೆ ಎಂದ ಅವರು, ಹೀಗಾಗಿ ಮಕ್ಕಳ ಉತ್ತಮ ಫಿಟ್ನೆಸ್ಗಾಗಿ ಮಕ್ಕಳು ಆರೋಗ್ಯವಂತರಾಗಿದ್ದರೆ ಅವರ ಭವಿಷ್ಯದಲ್ಲಿ ಏನೇ ಬೇಕಾದರೂ ಸಾಧನೆ ಮಾಡಲು ಸಾಧ್ಯವಿದೆ ಎಂದು ಅವರು, ಹೀಗಾಗಿ ಮಕ್ಕಳ ಉತ್ತಮ ಫಿಟ್ನೆಸ್ಗಾಗಿ ಮ್ಯಾರಥಾನ್ ಕ್ರೀಡೆ ಆಯೋಜಿಸಲಾಗಿದ್ದು, ಕ್ರೀಡೆಯಲ್ಲಿ ವಿಜೇತರಿಗೆ ನಗದು ಬಹುಮಾನ, ಪ್ರಮಾಣಪತ್ರ ನೀಡಲಾಗುತ್ತದೆ ಎಂದರು.
जाता था। और हमारी बहुत ही गर्व की बात है, हमारे स्कूल से जितने बच्चे पढ़ के निकले हैं सारे बहुत ही अच्छी तरह सेटल्ड है, बहुत अच्छे नागरिक हैं जो सोसाइटी की सेवा में लगे हैं। तो सिर्फ विदर्भ ही में नहीं है, वो सारे देश में और विदेश में वो काम कर रहे हैं और बहुत अच्छा काम कर रहे हैं। और मैं मुझे बहुत गर्व होता है कि विदर्भ के जितने डॉक्टर्स हैं जो अपने हॉस्पिटल्स भी सेटअप कर करके अपने हॉस्पिटल्स चला रहे हैं, तो seventy five percent of these doctors are students of Guru Nanak Public School. तो it's a matter of great pride कि हमारे बच्चे जो यहाँ से पढ़ के निकले हैं वो बहुत ही अच्छा अपना एक अच्छी तरीके से अपनी ज़िंदगी गुजार रहे हैं और देश की सेवा, ह्यूमैनिटी की सेवा कर रहे हैं। तो हमारा जो विजन था स्कूल का कि बच्चों को सिर्फ पढ़ाई ही ना दें पर उन्हें एक अच्छा इंसान और अच्छा नागरिक बनाएं, तो वो हम अपना जो गोल है वो अकम्प्लिश कर पाए। तो ये मैं आरिफ मैडम हमारे साथ है। ये नाइनटीन सेवेंटी फाइव से हमारे साथ जुड़े हुए हैं। Day one of the school इन्होंने ही पहले एडमिशन्स ली थी और ये बहुत हमारी खुशनसीबी है कि पचास साल स्कूल कंप्लीट कर रहा है और वो भी अपने पचास साल ऑफ सर्विस कंप्लीट कर रहे हैं और हमारे साथ उसी तरह जुड़े हुए हैं जिस तरह पहले वो फाउंडर प्रेसिडेंट के साथ काम करते थे। और मैं आज हमारे सारे प्रिंसिपल्स जो हमारे साथ काम किए हैं और सतविंदर मैडम है और दूसरे जितने प्रिंसिपल्स हैं, सतविंदर मैडम बहुत लंबा टर्म हमारे साथ बीस पच्चीस साल उन्होंने सर्विस की है यहाँ पे। और जितने प्रिंसिपल्स और जितने सीनियर स्टाफ जो अभी रिटायर हो चुके हैं, सबको हम अपना we pay respect to them, we remember them, all of them, जो उनकी कंट्रीब्यूशन और उनका डेडिकेशन जो था उस वजह से हमारे बच्चे को अच्छी पढ़ाई, अच्छा एजुकेशन दे सके हम लोग। तो we thank all of them who have been part of this institution, part of our journey. तो इस जर्नी जो नाइनटीन सेवेंटी फाइव में शुरू हुई थी और ट्वेंटी ट्वेंटी फाइव में पचास साल पूरे हो रहे हैं, तो ट्वेंटी ट्वेंटी फाइव में।
ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕ ಪ್ರಭು ಚವ್ಹಾಣ್ ಅವರು ಮಹಾರಾಷ್ಟ್ರ ರಾಜ್ಯದ ಪುಣೆಯ ಭೋಸರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಮಹೇಶ್ ಲಾಂಡ್ಗೆ ಪರವಾಗಿ ಭರ್ಜರಿ ಪ್ರಚಾರ ನಡೆಸಿದರು. ಭೋಸರಿಯಲ್ಲಿ ಜರುಗಿದ ಬೀದರ್ ಕಲಬುರಗಿ ನಿವಾಸಿಗಳ ಸ್ನೇಹ ಮೇಳದಲ್ಲಿ ಮಾತನಾಡಿದ ಶಾಸಕರು, ಮಹಾರಾಷ್ಟ್ರದಲ್ಲಿ ಮಹಾಯುತಿ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದೆ. ಮುಖ್ಯಮಂತ್ರಿ ಏಕನಾಥ್ ಶಿಂದೆ, ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಅವರ ಮುಂದಾಳತ್ವದಲ್ಲಿ ಮಹಾರಾಷ್ಟ್ರ ಪ್ರಗತಿ ಪಥದಲ್ಲಿ ಮುನ್ನಡೆಯುತ್ತಿದೆ. ಲಾಡ್ಕಿ ಬೆಹೆನ್ ಯೋಜನೆ, ಪ್ರಧಾನಮಂತ್ರಿ ರೈತ ಸಮ್ಮಾನ್ ನಿಧಿ ಯೋಜನೆ, ರೈತರ ಸಾಲ ಮನ್ನಾ, ವಿದ್ಯಾಭ್ಯಾಸಕ್ಕೆ ಬಡ್ಡಿ ರಹಿತ ಸಾಲ, ರೈತರಿಗೆ ಉಚಿತ ವಿದ್ಯುತ್ ಸೌಲಭ್ಯದಂತಹ ಹಲವಾರು ಜನಪರ ರೈತಪರ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಈ ಸರ್ಕಾರವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕು ಎಂದು ಕೋರಿದರು. ಭೋಸರಿ ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ವರ್ಷ ಶಾಸಕರಾಗಿ ಕೆಲಸ ಮಾಡಿರುವ ಮಹೇಶ್ ದಾದಾ ಲಾಂಡ್ಗೆ ಅವರು ಕ್ಷೇತ್ರವನ್ನು ಮಾದರಿಯಾಗಿಸಲು ಶ್ರಮಿಸುತ್ತಿದ್ದಾರೆ. ಬಿಜೆಪಿ ಸಂವಿಧಾನ ವಿರೋಧಿ ಎನ್ನುವವರಿಗೆ ಮೊದಲ ಸಂವಿಧಾನ ಭವನ ನಿರ್ಮಿಸಿ ನಾವು ಸಂವಿಧಾನದ ಪರ ಎನ್ನುವುದು ತೋರಿಸಿದ್ದಾರೆ. ಮೋಸಿಯಲ್ಲಿ ಸಫಾರಿ ಪಾರ್ಕ್, ಅಂತಾರಾಷ್ಟ್ರೀಯ ಕುಸ್ತಿ ಫೆಡರೇಷನ್ ನ್ಯಾಯಾಲಯ, ಕಸದಿಂದ ರೈತರಿಗೆ ಅನುಕೂಲ ಮಾಡುವ ಪ್ರಯೋಗವನ್ನು ಮಹಾರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಮಹೇಶ್ ದಾದಾ ಲಾಂಡ್ಗೆ ಮಾಡಿದ್ದಾರೆ ಎಂದು ಅವರ ಸಾಧನೆಗಳನ್ನು ಕೊಂಡಾಡಿದರು. ಮಹೇಶ್ ದಾದಾ ಲಾಂಡ್ಗೆ ಎಲ್ಲರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವ ಜನಪರ ಕಾಳಜಿಯ ವ್ಯಕ್ತಿಯಾಗಿದ್ದು, ಭೋಸರಿ ಕ್ಷೇತ್ರವನ್ನು ನಂಬರ್ ಒನ್ ಮಾಡಲು ನಿರಂತರ ಶ್ರಮಿಸುತ್ತಿದ್ದಾರೆ. ಕ್ಷೇತ್ರದಲ್ಲಿ ಎರಡು ದಿನ ಸಂಚರಿಸಿದ್ದು ಎಲ್ಲೆಡೆ ಬಿಜೆಪಿ ಅಲೆ ಕಾಣಿಸಿದೆ. ಮಹೇಶ್ ಲಾಂಡ್ಗೆ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ.
ಎಂದು ವಿಕ್ಸ ವಿಶ್ವಾಸ ವ್ಯಕ್ತಪಡಿಸಿದರು. ಹಿಂದೆ ಮಹಾರಾಷ್ಟ್ರದಲ್ಲಿ ಆಳ್ವಿಕೆ ನಡೆಸಿದ ಮಹಾವಿಕಾಸ್ ಅಘಾಡಿ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರಕ್ಕೆ ಹೆಚ್ಚಿನ ಮಹತ್ವ ನೀಡಿತು. ಅಭಿವೃದ್ಧಿಗಿಂತ ಸುಳ್ಳು ಆಶ್ವಾಸನೆಗಳಿಗೆ ಪ್ರಾಧಾನ್ಯ ನೀಡಲಾಗಿತ್ತು. ರಾಹುಲ್ ಗಾಂಧಿಗೆ ಅಷ್ಟೊಂದು ಜನಬೆಂಬಲ ಇಲ್ಲ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ರೈತರ ಜಮೀನುಗಳನ್ನು ವಕ್ಫ್ ಬೋರ್ಡ್ ಆಸ್ತಿ ಮಾಡುತ್ತಿದ್ದಾರೆ. ದೇಶದೆಲ್ಲೆಡೆ ರೈತರ ಜಮೀನು ಕಬಳಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಆರೋಪಿಸಿದ ಅವರು, ಬಿಜೆಪಿ ರೈತರಿಗೆ ಅನುಕೂಲ ಮಾಡಿಕೊಡಲು ಕಾಯ್ದೆ ಜಾರಿಗೊಳಿಸಲು ಮುಂದಾಗಿದೆ.
अभी आप वहाँ बोलेंगे, वहाँ मिलेगा। ऐसा क्या? अरे हाथ पे पकड़ो. या भाऊ, ये ना मागे.
यांना घे इकडे.
या मागे सगळे. शूटिंग घे रे, शूटिंग घे सगळे. आकाशला घ्या.
एकच वादा.
ये हमारा पेरावा है, ये हमारा प्रचार.
आणि एक
वोट कर, वोट तीन नंबर पर. आलम जनी मुंडी हलारीची.
भोसरी में, और मैं सभी लोगों से बात कर रहा हूं, मुझे इस टाइम में बोले हैं, मैं ज्यादा हंड्रेड परसेंट हैट्रिक होने वाली है। आपका काम होता है काम, आगाड़ी पिछाड़ी बिगाड़ी. और मुझे पूरा भरोसा है, आपने दस साल काम किया है, गरीबों का काम किया है, बुजुर्गों का काम किया है, किसानों का काम किया है, इसलिए महाजनता आपका हाथ छोड़ने वाली नहीं है. मैं भी चार बार विधायक हूं, दो बार मंत्री हूं, लेकिन।